ಸಾಕು ನಡಿಯಪ್ಪ. ಬಿಡಿ ಪಕ್ರ, ನೀನು ಈ ಕಡೆ ಬಾ. ಹಾಂ, ಉಂಡೆ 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 ಹಾಡ್ಬೇಡಿ ಹಾಡ್ಬೇಡಿ. So thank you, all the best. ನಡೆಸ್ರಿ, ನಾವು ನಮ್ಮ ಕೈಯಲ್ಲಿ ಸಹಾಯ ಮಾಡ್ತೀವಿ, ಪರ್ಸ್ನಲ್ ಆಗಿ ಮಾಡ್ತೀವಿ, ನಾನಾ ಕಡೆಯಿಂದನೂ ಮಾಡಿಸ್ತೀವಿ, ಓಕೆನಾ? ಏನು
ఈ స్వామి సన్న కుదురుకోవాల నువ్వు చూడి అన్నోళ్ళంతా తెచ్చిస్తా ఉన్నారు. కరెక్ట్గా పత్యాలు ఉండి నీట్గా మేలు చేసుకోవాలా. కూర్చుంటే దానికోసం బాగా కూర్చో, బాగా కూర్చో.
ಇದು ತಗೋ.
కుక్కో కుక్కో కుక్కో.
ಮುರಳಿ, ಈ ಕಡೆ ನೋಡು.
నిన్న వచ్చినాడు.
ಇಲ್ಲಿ ಕೊಡ್ರಿ ಅಣ್ಣ, ಏಡಿ
ಮೊಯಿನ್ ಕೊಡೋಗು.
ಇಲ್ಲಿ ಕೊಡಿ, ಇಲ್ಲಿ ಕೊಡಿ.
ಕೊಡ್ರಿ ಕೊಡ್ರಿ.
ನೀವು ಪೇಷಂಟಾ?
ಇಲ್ಲ ಕೊಡಿ.
ನೀ ಅದನ್ನು ಬಿಟ್ಟು ಅದಾದಮೇಲೆ.
ಇಡಪ್ಪ ರೈಡ. ಹಂಗೆ ಒಂದು ವಿಡಿಯೋ ಮಾಡ್ಕೊಂಬಿಡಿ. ಒಂದು ಎರಡು ಮಾತು ಹೇಳ್ಬಿಡಿ. ಸಮಾಜ ಸೇವಕರಾಗಿರ್ತಕ್ಕಂಥ, ಬಡವರ ಆಶಾಕಿರಣರಾಗಿರ್ತಕ್ಕಂಥ ನಮ್ಮ ಎಸ್ ವೈ ಶಾಂಬಯ್ಯಣ್ಣನವರ ಹುಟ್ಟುಹಬ್ಬ. ಮೊದಲಿಗೆ ಅವರಿಗೆ ಹುಟ್ಟುಹಬ್ಬದ ಒಂದು ಆರ್ಥಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಶಾಂಬಯ್ಯಣ್ಣನವರಿಗೆ ಮುಲ್ಬಾಗಲ್ನ ಒಂದು ಆಂಜನೇಯ ಸ್ವಾಮಿ, ಕುರುಡುಮಲೆ ಗಣೇಶ ಹಾಗೂ ಶಿವಪಾರ್ವತಿ ಎಲ್ಲ ದೇವರುಗಳು ಅವರಿಗೆ ಒಳ್ಳೆಯ ಆ- ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ, ರಾಜಕೀಯವಾಗಿ ಬೆಳೀಲಿಕ್ಕಂಥ ಒಂದು ಆ, ಶಕ್ತಿಯನ್ನು ಕೊಡಲಿ ಅಂತಕ್ಕಂಥ ಒಂದು ಕೋರಿಕೆಯನ್ನು ದೇವರಲ್ಲಿ ಕೊಡ್ಕೊಳ್ಳೋಕೆ ಕೇಳ್ಕೊಳ್ತಾ ಇದ್ದೀನಿ. ಈ ದಿನ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆ, ನಾವೆಲ್ಲರೂ ಸೇರಿ ಸೊ ಶಿವಪಾರ್ವತಿಯ ಅಲ್ಲಿ ಅಭಿಷೇಕ ದೇವ ಕಾ- ಪೂಜಾ ಕಾರ್ಯಕ್ರಮ ಮಾಡಿಸುತ್ತಾ, ಆ, ನರಸಿಂಹ ತೀರ್ಥದಲ್ಲಿರ್ತಕ್ಕಂಥ ಒಂದು ಅನಾಥಾಶ್ರಮಕ್ಕೆ ಅವರ ಹೆಸರಿನಲ್ಲಿ ಫಲಪುಷ್ಪಗಳನ್ನು ಕೊಡುವುದರ ಮುಖಾಂತರ ಇವತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಎಲ್ಲ ಆ, ರೋಗಿಗಳಿಗೆ ಹಣ್ಣು, ಹಂಪಲ, ಬ್ರೆಡ್ಡು ಮತ್ತು ಹಾಲು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಸೊ ಎಲ್ಲ ಇಲ್ಲಿರ್ತಕ್ಕಂಥ ಏನು ನಮ್ಮ ಪೇಷಂಟ್ಗಳು ಬಹಳ ತ್ವರಿತವಾಗಿ ಆ, ಚೇತರಿಕೆಯಾಗಿ ಅವ್ರ ಮನೆಗಳಿಗೆ ತಲುಪಲಿ ಅನ್ನುವಂತಹ ಒಂದು ಆ, ಮಾತನ್ನು ಹೇಳ್ತಾ, ಸೊ ಮತ್ತೊಮ್ಮೆ ಶಾಂಬಣ್ಣನವ್ರಿಗೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಆ, ಬಂಧುಗಳ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ.
ಬೇಗ.
సాంబయ్య అనేవాడు సార్ది పుట్టిన పండుగ, అందుకే వీళ్ళు వచ్చింది.
ಏನು ಮಗುರಮ್ಮ? Thank you.
Patient
ఈ ఇట్రా, ఈ లోపల రా. డెలివరీ అయిన ఏంటి ఒకటి చెప్పు.
బాగుంది, కొత్తగా కట్టిండేది. ఇప్పుడు ఇరవై ఉండరా?
ಒಬ್ಬರೇ
ಸರ್, ಇನ್ನೊಬ್ರು ರಜೆ ಹಾಕಿ ಕುರ್ಸಿಯಲ್ಲಿ.
ఇరవై ఎత్తుకొచ్చేదనుకో.
ఇరవై బుక్కులు, ఇరవై చాక్లెట్లు, ఒక పది పెన్సిళ్ళు.
ನಿಂತ್ಕೊಂಡು. ಹ್ಮ್ ನೀನ್ ಮುಂದೆ ಬಾ, ನೀನ್ ಮುಂದೆ ನಿಂತ್ಕೊ.
ఉండు ఉండు ఉండు, కిట్టన్ తీసేసి ఉండప్ప వాళ్ళు కూడా. ఇందా పెన్ వాళ్ళు.
ಪಾಪ ಇಲ್ಲಿ.
కట్ చేయాలి.
వీళ్ళకి ఏం కట్ చేసేదిలే, ఎందుకు కోపం ఉంటుంది చూడు.
ಪೆನ್ಸಿಲ್ ಪೆನ್ಸಿಲ್ ಕೊಡ್ಬಿಡಿ ಸರ್. ಇಲ್ಲಿ ಪೆನ್ಸಿಲ್ ಕೊಡ್ಬಿಡಿ ಸರ್ ನಿಮ್ಮ ಮಕ್ಕಳಿಗೆ.
ఇస్తారు.
ಸರ್, ಪೆನ್ಸಿಲ್ ಕೊಡ್ಬಿಡಿ ಇಲ್ಲಿ.
పెన్సిల్.
ಪೆನ್ಸಿಲ್.
ಬಾಟ್ಲಿಂದ ಇಡ.
ఈ నువ్వు బుక్ ఇచ్చినట్టు తీసుకో, పెన్ ఇచ్చేయి.
ఇచ్చేసి తీసుకున్నాను.
ఇందాక ఇప్పుడే.
ఇచ్చేయి, పెన్ ఇచ్చేయి.
ఇంకా చాక్లెట్
ఉందమ్మా.
ఓకే, బుక్స్ ತಗೊಂಡ್ರಪ್ಪ.
ಇನ್ಯಾರು ಕೊಟ್ಟಿಲ್ಲ.
అందరికి
ಕೊಡ್ತೀವಿ ಕೊಡ್ತೀವಿ.
ಕೊಡ್ತಾರೆ.
ತಗೊಂಡು.
ತೊಗೊಳ್ಳಿ ತೊಗೊಳ್ಳಿ.
ಎಲ್ಲ ಹಿಂಗೆ ಇಟ್ಕೊಳ್ಳಿ, ಕೈಯಲ್ಲಿ ಹಿಂಗೆ ಹಿಂಗೆ ಇಟ್ಕೊಳ್ಳಿ.
ಕೈಯಲ್ಲಿ ಹಿಂಗೆ ಇಟ್ಕೊಳ್ರಿ. ಹಿಂಗೆ ಇಟ್ಕೊಳ್ರಿ. ಹಿಂಗೆ ಮುಂದೆ ಇಟ್ಕೊಳ್ರಮ್ಮ.
ಇಂದಮ್ಮ, ಒಬ್ಬೊಂದು ಒಂದೊಂದು ಒಬ್ಬೊಬ್ಬರು ಒಂದೊಂದು ಬುಕ್ಕಲ್ಲಿ ಇಟ್ಕೊಳ್ಳಿ.
ಆಮೇಲೆ ಹಿಂದೆ.
ಕೈಯಲ್ಲಿ ಇಟ್ಕೊಳ್ಳಿ, ಎಲ್ಲ ಕೈಯಲ್ಲಿ ಇಟ್ಕೊಳ್ಳಿ. ಹೋಗಿ. ಇಂದ. ಎಲ್ರಿಗೂ ಕೊಡ್ತಾರೆ, ಕೈಯಲ್ಲಿ ಇಟ್ಕೊಳ್ಳಿ. ಮತ್ತೆ ತಿನ್ನೀರಂತೆ, ಕೈಯಲ್ಲಿ ಇಟ್ಕೊಳ್ಳಿ.
ಯಾರು ಅವಾಗಲೇ ತಿಂತಾ ಇರೋದ?
ಹಾ, ತಗೋ.
ಕೈಯಲ್ಲಿ ಹಿಡ್ಕೊಳ್ರಿ ಎಲ್ಲ ಕೈಯಲ್ಲಿ.
ಡಬ್ಬ ಇವಾಗ తీసుకో.
ಈ ದಿನ ಸಮಾಜ ಸೇವಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ವೈ ಶಾಂಬಯ್ಯನವರ ಹುಟ್ಟುಹಬ್ಬ, ಅದರ ಪ್ರಯುಕ್ತ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಸೊನ್ನವಾಡಿ ಪಂಚಾಯಿತಿ, ಮುಳಬಾಗಿಲು ತಾಲೂಕು ಕೌತ್ನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ನೋಟ್ಬುಕ್ಕು, ಪೆನ್ನು ಮತ್ತು ಸಿ ಚಾಕ್ಲೇಟನ್ನು ಕೊಡೋದ್ರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡತಕ್ಕಂಥ ಒಂದು ಭಾಗವಾಗಿದೆ ಇದು. ಸೊ ಇಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳ ಪರವಾಗಿ ಸನ್ಮಾನ್ಯ ಎಸ್ ವೈ ಶಾಂಬಯ್ಯನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ.
ಇನ್ನೂ ಎಷ್ಟು ಇನ್ನೂ ಎಷ್ಟು ಸಲ ಕೊಡ್ಬೋದು?
ಇದೆ. ಆ. ಅಮ್ಮ, ನೀವೆಲ್ಲ ಹೇಳಿ ಶಾಂಬಯ್ಯನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತೇಳಿ.
ಹಾಂ.
ಶಾಂಬಯ್ಯಣ್ಣನವರಿಗೆ ಹುಟ್ಟು ಹುಟ್ಟುಹಬ್ಬದ ಶುಭಾಶಯಗಳು.
ಮತ್ತೆ ಇನ್ನೊಂದ್ಸಲ ಹೇಳ್ರಮ್ಮ.
ಶಾಂಬಯ್ಯಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಟೀಚರ್ಸ್ ಬರ್ಬೇಕಪ್ಪ. ಮೈನಾ ಯಾರಪ್ಪ?
ಪೆನ್ ನಿನ್ನ ಯಾರು? Ready sir.
ಈ ದಿನ ಸನ್ಮಾನ್ಯ ಸಮಾಜ ಸೇವಕರಾಗಿರ್ತಕ್ಕಂಥ ನಮ್ಮ ಶಾಂಬಯ್ಯಣ್ಣವರ ಹುಟ್ಟುಹಬ್ಬ, ಅದರ ಪ್ರಯುಕ್ತ ಮುಳಬಾಗಿಲು ತಾಲೂಕು ಸೊನ್ನಾಡು ಪಂಚಾಯತಿ ಗುಮ್ಲಾಪುರ ಗ್ರಾಮದಲ್ಲಿ ಇರ್ತಕ್ಕಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ಕು, ಪೆನ್ನು ಮತ್ತು ಚಾಕ್ಲೇಟನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಅವರ ಒಂದು ಸ್ನೇಹಿತರು ಭಾಗವಹಿಸಿದ್ದಾರೆ. ಹಾಗೆ ಈ ಶಾಲೆಯ ಒಂದು ಶಿಕ್ಷಕರು ಸಹ ಭಾಗವಹಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತೊಮ್ಮೆ ನಮ್ಮ ಶಾಂಬಯ್ಯಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಮಕ್ಕಳು ಮಕ್ಕಳಿಗೆ
ಮಕ್ಕಳಿಗೆ ಹೇಳ್ಬಿಡಿ, ಶಾಂಬಯ್ಯಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಂತೇಳಿ.
ಶಾಂಬಯ್ಯಣ್ಣ
ಸಾಂಬಯ್ಯ ಸಾಂಬಯ್ಯ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you. Birthday issue ಮಾಡಿರಂತೆ ಮೇಡಮ್. ಅಲ್ಲ, ಶಾಂಬೈದು ಶಾಂಬೈದು ಹಾ. ಹಾ. ಅವರ ಹೆಸರಿನಲ್ಲಿ ನಾವು ಮಾಡ್ತಾ ಇದ್ದೀವಿ.
ನಾ ಪೆನ್ಸಿಲ್ ಹಿಂದೆ
ತಗೋ, ಬಂದ ಪೆನ್ನು ಪೆನ್ನು ತಗೋ.
ಪೆನ್ ತಗೊಳ್ಳಿರಮ್ಮ ನೀವು. ತಿನ್ಬೇಡಿ, ಕೈಯಲ್ಲಿ ಇಟ್ಕೊಳ್ರಿ ಹಂಗೆ.
ಕೊಡಿ, ಒಂದು ಬುಕ್ ಕೊಡ್ಬಿಡಿ. ಬುಕ್ಸ್ ಎಲ್ಲ ಹಂಗೆ ಇಟ್ಕೊಳ್ಳಿ ಮೇಲೆ.
ಹಂಗೆ ಇಟ್ಕೋಬೇಕು.
ಅಣ್ಣ, ಇನ್ನೊಂದು ಬಾಕ್ಸ್
ಏ ಮನೋ, ಸಾಲೇಮ್ರಾ ಸಾಲು ఇంకా ఒకటే.
ಅಣ್ಣ, ಇನ್ನೊಂದು ಬಾಕ್ಸ್ ಕೊಡಿ.
ಚಾಕ್ಲೇಟ್ಸಾ? ಇನ್ನು ಎಷ್ಟು ಜನ ಬೇಕಪ್ಪ ಚಾಕ್ಲೇಟ್? ಬಂದಿಲ್ಲ, ಮತ್ತೆ ನಾಲ್ಕು ಬಂದಿಲ್ಲ.
ಇನ್ನೂ
ಆಯ್ತು, ಕೊಡ್ತಾರೆ. ಯಾ ಇರ್ಲಿ ಇರ್ಲಿ ಬಿಡಿ. ಮ- ಮಕ್ಕಳೇ, ಕೆಳಗಡೆ ಬಂದ್ಬಿಡಮ್ಮ.
ಏನ?
ಇದು ಫುಲ್ ವಿಡಿಯೋ ಹಾಕ್ರಪ್ಪ.
ಪೆನ್ಸಿಲ್.
Pencil, pencil.
ಎಲ್ರಿಗೂ thank you ಹೇಳಿ.
ಪೆನ್ಸಿಲ್ ಕೊಟ್ರ?
ಇಲ್ಲ.
ಸೂಪರ್ ಆಗಿ ಮಾಡಿದ್ರಿ ಮೇಡಮ್. ಎಕ್ಸಲೆಂಟ್. ಎಲ್ಲ ಸೂಪರ್.
ಎಲ್ಲ thanks ಹೇಳಿದ್ರಾ?
ನೀನು ನೋಡಿ, ನಾನು ತಗೊಂಡು.
ತಗೊಳ್ಳಿ. ಸರ್, ಸ್ವಲ್ಪ ಜ್ಯೂಸ್ ತಗೊಳ್ಳಿ.
ಕಂಪ್ಲೀಟ್ ಆಗಿ ಬರ್ಬೇಕು ಮೇಡಮ್ ಅವರ.
ದಿಲೀಪ, ಆ ಕಡೆ ನೋಡು.
ಮೇಡಮ್, ಮೇಡಮ್,
ಸರ್, ನೀವು ಕಾಣಿಸ್ತಾ ಇಲ್ಲ ಇನ್ನ. ಮಾತಾಡಿ sir.
Shivanna sir, birthday wish ಮಾಡಿಬಿಡಿ ಸರ್.
ನೋಡಪ್ಪ, ನಮ್ಮ ಒಂದು ಮುಳಬಾಗಿಲು M L A
ಜೋರಾಗಿ ಮಾತಾಡಿ.
ಹಾಂ, ಎಮ್ ಶಾಸಕ ಆಕಾಂಕ್ಷಿ
M L A ಆಕಾಂಕ್ಷಿಗಳಾಗಿರ್ತಕ್ಕಂಥ ಶ್ರೀಯುತ ಸಾಂಬಶಿವಯ್ಯನವರಿಗೆ ಹುಟ್ಟುಹಬ್ಬದ ಸಾಂಬ ಸಾಂಬಯ್ಯನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ಶಾಲೆಯ ಎಲ್ಲ ಮಕ್ಕಳ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ ಹಾಗೂ ಶಿಕ್ಷಕರ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಿದ್ದೇನೆ.
ರಾಜೇಶ್, ನೀವು ಹೇಳು.
ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಮಕ್ಕಳಿಗೂ ಹಾಗೂ ನಮ್ಮ ಕ್ಲಸ್ಟರಿನ ಎಲ್ಲ ಮಕ್ಕಳಿಗೂ ಸಹ ಪೆನ್ನು ಮತ್ತು ಬುಕ್ಸನ್ನು ಕೊಡಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ನಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಅವರಿಗೆ ಒಳ್ಳೆಯ ಆರೋಗ್ಯ ಆಯುಷ್ಯ ಕೊಡಲಿ ಅಂತ ದೇವರಲ್ಲೇ ಪ್ರಾರ್ಥಿಸುತ್ತಾ, ಅವರು ರಾಜಕೀಯವಾಗಿ ಚೆನ್ನಾಗಿ ಬೆಳೆಯಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅವರು ಅವರು ಆ ಹುಟ್ಟಿದ ದಿನ ನೀವು ಹ್ಯಾಪಿ ಬರ್ತ್ಡೇ ಮಾಡ್ತಿರೋ ಮನೆಯಲ್ಲೇ, ಆ ರೀತಿಯಾಗಿ ಅವರು ಹುಟ್ಟಿದ ದಿನದ ಪ್ರಯುಕ್ತ ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರ ಪರವಾಗಿಯೂ ಸಹ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಸಹ ಶಿಕ್ಷಕರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನಿಮ್ಮ ಮುಖ ಕಾಣಿಸ್ಲಿ ಹಂಗೆ.
ಮುಖ ಕಾಣಿಸೋಂಗೆ.
ಸರ್, ನೀವೇ ವಿಶ್ ಮಾಡ್ಬಿಡಿ ಸರ್, ಅವ್ರಿಗೆ ಬರೀ ವಿಶ್ ಮಾಡ್ಬಿಡಿ.
ಫ್ಯಾನ್ ಆಫ್ ಮಾಡಿ. ಎಲ್ಲಿದೆ ಫ್ಯಾನ್?
ಸೊ ಈ ದಿನ
ಕೇಳಿಸ್ಕೊಳ್ರು.
ಸನ್ಮಾನ್ಯ ನಮ್ಮ ಶಾಂಬಯ್ಯಣ್ಣವರ ಹುಟ್ಟುಹಬ್ಬ, ಅದರ ಪ್ರಯುಕ್ತವಾಗಿ ಮುಳಬಾಗಲು ತಾಲೂಕು ಸೊನ್ನಡಿ ಪಂಚಾಯಿತಿ ಸಂಗನಹಳ್ಳಿ ಸರ್ಕಾರಿ ಹಿರಿಯ ಕಿರಿಯ ಶಾಲೆಯಲ್ಲಿ ಮಕ್ಕಳಿಗೆ ನೋಟ್ಬುಕ್ಕು ಮತ್ತು ಪೆನ್ನು, ಪೆನ್ಸಿಲ್ಲು ಮತ್ತು ಚಾಕ್ಲೇಟನ್ನ ಕೊಡ್ತಕ್ಕಂಥ ಒಂದು ಸಣ್ಣ ಕಾರ್ಯಕ್ರಮವನ್ನು ಅವರ ಬರ್ತ್ಡೇ ಪ್ರಯುಕ್ತ ನಾವು ಹಮ್ಮಿಕೊಂಡಿದ್ವಿ. ಸೊ ಈ ಕಾರ್ಯಕ್ರಮಕ್ಕೆ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಇಲ್ಲಿ ಆಗಮಿಸಿದ್ದಾರೆ ಮತ್ತು ನಾವೆಲ್ಲ ಸ್ನೇಹಿತರು ಇಲ್ಲಿ ಆಗಮಿಸಿದ್ವಿ. ಸನ್ಮಾನ್ಯ ಎಸ್ ವೈ ಶಾಂಬಯ್ಯಣ್ಣವ್ರಿಗೆ ಸೊ ಒಳ್ಳೆ ದೇವರು ಒಳ್ಳೆ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ಸೊ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳೀತಕ್ಕಂಥ ಒಂದು ಆಶೀರ್ವಾದ ಮಾಡಲಿ ಅಂತಕ್ಕಂಥ ಒಂದು ಪ್ರಾ- ಪ್ರಾರ್ಥನೆ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸನ್ಮಾನ್ಯ ಶಾಂಬಯ್ಯನವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲ ಹೇಳಿ, ಶಾಂಬಯ್ಯನವರಿಗೆ
ಶಾಂಬಯ್ಯನವರಿಗೆ
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಇನ್ನೂ ಒಂದ್ಸಲ ಹೇಳಿ.
ಇನ್ನ ಒಂದು ಟೈಮ್ ಹೇಳಿ.
ಸಾಂಬಯ್ಯಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಜೋರಾಗಿ ಚಪ್ಪಾಳೆ ತಟ್ಟೆ. ಎಲ್ಲರೂ thank you ಅಂತ ಹೇಳಿ. ಜೋರಾಗಿ ಫೋನ್ನಾಗ ಹೇಳಿ.
ಕೊಡ್ತಾ ಇರಿ ಸರ್, ಕೊಡ್ತಾ ಇರಿ.
ಅವರೆಲ್ಲ ಅವರೇ ಕೊಡ್ತಾ ಇದ್ದಾರೆ. ಎಲ್ಲರೂ ಕೊಟ್ಬಿಟ್ಟು ಉಳಿದಿದ್ರೆ ದಿನ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ವೈ ಶಾಂಬಯ್ಯಣ್ಣನವರ ಒಂದು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಒಂದು ಪ್ರಯುಕ್ತ ಮುಳಬಾಗಲು ತಾಲೂಕು ಕಾಂತರಾಜ ಸರ್ಕಲ್ ಅಲ್ಲಿರ್ತಕ್ಕಂಥ ಒಂದು ಬುದ್ಧಿಮಾಂದ್ಯ ಒಂದು ಮಕ್ಕಳ ಒಂದು ಆಶ್ರಮಕ್ಕೆ ನಾವೆಲ್ಲ ಬಂದಿದ್ದೀವಿ.
ಆ ನಮ್ಮ ಅಣ್ಣನವರ ಒಂದು ಹುಟ್ಟುಹಬ್ಬದ ಒಂದು ಪ್ರಯುಕ್ತ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಂದು ಊಟದ ಒಂದು ವ್ಯವಸ್ಥೆಯನ್ನ ಸನ್ಮಾನ್ಯ ಸಾಂಬಯ್ಯಣ್ಣವರ ಪರವಾಗಿ ನಾವೆಲ್ಲ ಮಾಡಿದ್ದೀವಿ. ಹಾಗೆ ಇಲ್ಲಿರ್ತಕ್ಕಂಥ ಈ ಮಕ್ಕಳಿಗೆ ಒಂದು ಹಣ್ಣುಗಳನ್ನ ಕೊಡ್ತಕ್ಕಂಥದ್ದು, ಹಾಗೆ ಈ ಮಕ್ಕಳಿಗೆ ಒಂದು ನಮ್ಮ ಕಡೆಯಿಂದ ಅಂದ್ರೆ ಸಾಂಬಯ್ಯಣ್ಣನ ಕಡೆಯಿಂದ ಸಣ್ಣದಾಗಿ ಒಂದು ಒಂದು ಹಕ್ಕಿಯ ಒಂದು ವಿತರಣೆಯನ್ನು ಸಹ ನಾವು ಇವತ್ತು ಅವ್ರಿಗೆ ಮಾಡ್ತಾ ಇದೀವಿ. ನೋಡಿ, ಸಮಾಜದನ್ನ ನಾವು ಸಮಾಜವನ್ನ ನೋಡಿದಾಗ ಎಂತೆಂಥೋ ಶ್ರೀಮಂತರಿದ್ದಾರೆ, ಎಷ್ಟೋ ಜನರಿದ್ದಾರೆ. ಆದ್ರೆ ಇಂತಹ ಒಂದು ಮಕ್ಕಳ ಸೇವೆಯನ್ನ ಮಾಡ್ತಕ್ಕಂಥ ಒಂದು ಶಕ್ತಿ ಭಗವಂತ ಕೆಲವರು ಕೊಟ್ಟಿದ್ದಾರೆ. ಅದರಲ್ಲಿ ಈ ಸಂಸ್ಥೆ ಒಂದು. ಈ ಸಂಸ್ಥೆಯ ಎಲ್ಲಾ ಒಂದು ಮುಖ್ಯಸ್ಥರು, ಇಲ್ಲಿ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ತಾಯಂದ್ರು, ಅವ್ರಿಗೆ ನಾವು ಎಷ್ಟು ಚಿರಋಣಿ ಇದೆ ಅಂತಂದ್ರೆ ಅದನ್ನ ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಸೊ ಭಗವಂತ ಮೊದಲಿಗೆ ಇಲ್ಲಿ ಈ ಒಂದು ಸಂಸ್ಥೆಯನ್ನ ನಡೆಸ್ತಾ ಇರ್ತಕ್ಕಂಥವ್ರು, ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಎಲ್ರಿಗೂ ಒಂದು ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೋರ್ಕೊಳ್ತಾ, ಇಲ್ಲಿರ್ತಕ್ಕಂಥ ಮಕ್ಕಳು ಸೊ ಭಗವಂತ ಅವರ ಅವರ ಒಂದು ಆರೋಗ್ಯದಲ್ಲಿ ಸುಧಾರಣೆಯನ್ನ ತೋ ಸುಧಾರಣೆಯನ್ನ ಕೊಳ್ಳಿ ಅಂತಕ್ಕಂಥ ಒಂದು ಬೇಡಿಕೆಯನ್ನ ಆ ದೇವರಲ್ಲಿ ಕೇಳ್ಕೊಳ್ತಾ, ಸನ್ಮಾನ್ಯ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಎಸ್ ವೈ ಶಾಂಬಯ್ಯಣ್ಣನವರಿಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ವಿಶೇಷವಾಗಿ ಈ ಸಂಸ್ಥೆ ಇಲ್ಲಿರ್ತಕ್ಕಂಥ ಎಲ್ಲಾ ಮಕ್ಕಳ ಮತ್ತು ಎಲ್ಲಾ ತಾಯಂದಿರ ಪರವಾಗಿ ಅವರಿಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಅಣ್ಣ ಇಲ್ಲಿ ಈ ಮಕ್ಕಳ ಜೊತೆ ಬರ್ತಡೇಯನ್ನು ಆಚರಣೆ ಮಾಡ್ಕೋಬೇಕಾಗಿತ್ತು. ಕಾರಣಾಂತರಗಳಿಂದ ಅವ್ರು ಇಲ್ಲಿ ಬರ್ಲಿಕ್ಕಾಗಲ್ಲ, ಅವ್ರು ಬರದೇ ಇದ್ರು. ಸೊ ಮುಂದಿನ ದಿನಗಳಲ್ಲಿ ಆಗ ಸರ್ ಜೊತೆ ಮಾತಾಡ್ತೀವಿ. ಆ ಈ ಸಂಸ್ಥೆಗೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಕೊಡುಗೆ ಸದಾ ಇರುತ್ತೆ ಅಂತಕ್ಕಂಥ ಮಾತನ್ನ ನಾನು ಅವ್ರ ಪರವಾಗಿ ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಸನ್ಮಾನ್ಯ ಶಾಂಬಯ್ಯಣ್ಣವ್ರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಮನಸ್ಪೂರ್ವಕವಾಗಿರ್ತಕ್ಕಂಥ ಜನ್ಮದಿನ ಶುಭಾಕಾಂಕ್ಷೆಗಳನ್ನ ಹೇಳ್ತಾ, ಅವರ ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಉತ್ತುಂಗ ಶಿಖರಕ್ಕೆ ಬೆಳೀಲಿ, ಆ ಬೆಳೀತಕ್ಕಂಥ ಒಂದು ಆಶೀರ್ವಾದ ದೇವರು ಕೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್. ಮುಳಬಾಗಲ್ ತಾಲೂಕಿನಲ್ಲಿ ಸುಮಾರು ನಾಲ್ಕು ವರ್ಷಗಳಿಂದ ವಿವಿಧ ರೀತಿಯಾಗಿರ್ತಕ್ಕಂಥ ಸಮಾಜ ಸೇವಾ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ದೀನ ದಲಿತರ ಬಂಧು, ಬಡವರ ಆಶಾಕಿರಣ, ಮತ್ತು ಆ, ಯುವ ಯುವಕರ ಒಂದು ಕಣ್ಮಣಿ ಆಗಿರ್ತಕ್ಕಂಥ ಸನ್ಮಾನ್ಯ ಎಸ್ ವೈ ಶಾಂಬಯ್ಯಣ್ಣವರ ಹುಟ್ಟುಹಬ್ಬ. ಅದರ ಪ್ರಯುಕ್ತವಾಗಿ ಮುಳಬಾಗಲ್ ತಾಲೂಕು ಸೊನ್ನವಾಡಿ ಪಂಚಾಯಿತಿ ಕೀಲಾಗಣಿ ಗ್ರಾಮ, ನನ್ನ ಸ್ವಗ್ರಾಮದಲ್ಲಿ ಕಿರಿಯ ಆ, ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಒಂದು ನೋಟ್ಬುಕ್ಕು, ಪೆನ್ನು, ಪೆನ್ಸಿಲ್ಲು ಮತ್ತು ಚಾಕ್ಲೇಟನ್ನು ಕೊಡೋದ್ರ ಮುಖಾಂತರ ಅವರ ಒಂದು ಕಾರ್ಯಕ್ರಮವನ್ನು ಸರಳವಾಗಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಸನ್ಮಾನ್ಯ ಎಸ್ ವೈ ಶಾಂಬಯ್ಯಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಸೊ ನಮ್ಮ ಕೀಳಾಗಣಿಯ ಒಂದು ಚೌಡೇಶ್ವರಿ, ಗಂಗಮ್ಮ ಮತ್ತು ಗರ್ಗಮ್ಮ, ಇಲ್ಲಿರ್ತಕ್ಕಂಥ ಎಲ್ಲ ದೇವರುಗಳ ಒಂದು ಆಶೀರ್ವಾದ ಅವರ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳೀತಕ್ಕಂಥ ಒಂದು ಆಶೀರ್ವಾದ, ಸೊ ನಮ್ಮ ಗ್ರಾಮದ ಎಲ್ಲ ಗ್ರಾಮ ದೇವರ ಒಂದು ಆಶೀರ್ವಾದ ಅವರ ಮೇಲೆ ಮಾಡಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತಾ, ಸೊ ಮತ್ತೊಮ್ಮೆ ಸನ್ಮಾನ್ಯ ಎಸ್ ವೈ ಶಾಂಬಯ್ಯನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಚಪ್ಪಾಳೆ, ಚಪ್ಪಾಳೆ.
ಮಕ್ಕಳು ಸತಿ ಮಕ್ಕಳೆಲ್ಲ.
ಹುಟ್ಟುಹಬ್ಬ ಶುಭಾಶಯಗಳು.
ಶಾಂಬಯ್ಯನವರಿಗೆ,
ಹುಟ್ಟುಹಬ್ಬದ ಶುಭಾಶಯಗಳು.
ಶಾಂಬಯ್ಯನಿಗೆ
ಹುಟ್ಟುಹಬ್ಬದ ಶುಭಾಶಯಗಳು.
Thank you.
Sir, ಇನ್ನೊಂದ್ಸಲ ಹೇಳ್ತೀನಿ.
Happy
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 sir.
Sambaiah sir.
Thank you ಅಂತ ಹೇಳಿ ಒಟ್ಟಿಗೆ ಎಲ್ಲ. Thank you sir.
School.
Thank you.